ನನ್ನ ಮಾತನ್ನು ಮುಗಿಸ್ತೇನೆ. ಸ್ಪಷ್ಟವಾದಂತಹ ಉತ್ತರವನ್ನು ಕೊಡಿ.
ಈಗ ನಾವು ಕಳೆದ ಬಾರಿ ತಮ್ಮೆಲ್ಲರಿಗೂ ಒಂದು ಮನವಿ ಮಾಡಿದ್ವಿ. ಏನ್ ಮನವಿ ಮಾಡಿದ್ವಿ ಅಂದ್ರೆ, ಇಂಟರ್ನ್ಯಾಷನಲ್ ರೈಲ್ವೆ ಸ್ಟೇಷನ್, ಪ್ರಪಂಚದಲ್ಲಿಅತಿಉದ್ದವಾಗಿರುವಂತಹ ರೈಲ್ವೆ ಸ್ಟೇಷನ್ ಹುಬ್ಬಳ್ಳಿ. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಏನಂತಾರೆ? ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಏನಂತಾರೆ? ಅಲ್ಲೇ ಮೂರ್ತಿ ಇಟ್ರು. ಆ ಮೂರ್ತಿ ಇಷ್ಟು ಹಸೆ ಮಾಡಿಟ್ಟಾರ ಅಂತೇಳಿ ನಾವು ಲಾಸ್ಟ್ ಟೈಮ್ ಇಷ್ಟು ವಾದಿಸಿದ್ವಿ, ಎಲ್ಲಾರು ಹ್ಞೂ ಅಂದ್ರಿ. ಸೆಂಟ್ರಲ್ ಗೌರ್ಮೆಂಟ್ ಹೋಗಿ ಮನವಿ ಕೊಡ್ತೀವಿ ಅಂದ್ರಿ, ಕೇಂದ್ರ ಸಚಿವರು ಹೋಗಿ ಮನವಿ ಕೊಡ್ತೀವಿ ಅಂದ್ರಿ. ಇವತ್ತು ಮಠ ಒಂದು ಮನವಿ ಕೊಟ್ಟಿಲ್ಲ ನೀವು. ಯಾವಾಗ ಕೊಟ್ಟು ಬಂದ್ರಿ? ಏನಾತ್ರಿ? ಮನವಿ ಕೊಟ್ಟ ಮ್ಯಾಗ ಏನಾಯ್ತಾರ? ಉಪಾಧ್ಯಕ್ಷರ ಮನವಿ ಕೊಟ್ಟ ಮ್ಯಾಗ ಏನಾಯ್ತು ಅಲ್ಲಿ ಅಂತದ್ರೊಳಗ? ಮತ್ತೆ ನಾವು ವಿವೇಕಾನಂದಗೂ ಬಹಳ ನಂಬ್ತೀವಿ. ಆದ್ರೆ ಸದ್ಗುರು ಶ್ರೀ ಸಿದ್ಧಾರೂಢ ರೈಲ್ವೆ ನಿಲ್ದಾಣ ಅಂತ ಮಾಡಿದ ಮೇಲೆ ಅಲ್ಲಿ ವಿವೇಕಾನಂದರ ಮೂರ್ತಿ ಇಡಾಕ ನೀವು ಪರ್ಮಿಷನ್ ಯಾಕೆ ಕೊಟ್ರಿ? ಯಾಕೆ ಕೊಟ್ರಿ? ಒಂದ್ ನಿಮಿಷ ಅಧ್ಯಕ್ಷರ, ಅಲ್ರಿ, ನೀವು ವಿರೋಧ ಮಾಡ್ಬೇಕ್ರಿ. ವಿರೋಧ ಬದ್ದ ಅಲ್ಲ, ಮೊದಲ ವಿರೋಧ ಮಾಡ್ರಿ ಅಂತ ನಾವು ಒಪ್ಕೊಂಡು ಎಲ್ಲಾರು ಹೇಳಿದಿಲ್ಲ, ನಾವು ವಿರೋಧ ಮಾಡ್ರಿ ಅಂತ ಹೇಳಿ. ಎಲ್ಲಾರು ಮಾಡಿ ನಾವು ವಿರೋಧ ಮಾಡ್ರಿ. ಶ್ರೀ ಸಿದ್ಧಾರೂಢ ಮೂರ್ತಿ ಎಂಟ್ರಿಗೆ ಬೇಕಂತ ಹೇಳಿ ನಾವು ಅದಕ್ಕೆ ಒಪ್ಕೊಂಡ್ರಿ. ನೀವೆಲ್ಲ ಹೋಗಿ ಇಷ್ಟು ಕೊಡು ಅಂತೇಳಿ, ನಿಮ್ ಕಡೆ ಆಗುದಿಲ್ಲ ಅಂತ ಹೇಳಿ ಇಷ್ಟೂರ್ ಕರ್ಕೊಂಡು MP Saheb ಮನೆಗೆ ಹೋಗ್ತೇವೆ ನಾವು. ಈಗ ಹೋಗ್ಬಿಡ್ತೇವೆ ನಾವು, ಅವತ್ತು ಹೋಗ್ಬೇಡ ನಾವು. ಇಲ್ಲ, ನೀವು ತೆಗಿತಾರ ಅಥವಾ ನಾವು ತಂದು ಇಡಬೇಕು ಅಲ್ಲಿ. ಇದು ವೆರಿ ಸೀರಿಯಸ್ ನೋಡ್ರಿ ಸರ್. ನೀವ್ ಏನ್ ಕರಪ್ಷನ್ ಮಾಡಕ್ ಬಿಟ್ಟಿರೋ ನಮ್ ಸಂಬಂಧ ಇಲ್ಲ, ಆದ್ರೂ ನಾವು ಮಾತಾಡ್ತೀವಿ. ಆದ್ರೆ ಶ್ರೀ ಸಿದ್ಧಾರೂಢ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ ಸೀಟ್ ಇರಾಕ್ ಕೊಡುದಿಲ್ಲ ನಾವು. 17 ಮಂದಿಗೂ ಇರಾಕ್ ಕೊಡುದಿಲ್ಲ ಸಾಕ್ರ. ನಿಮ್ ನಿಮ್ ಮನೆ ಮುಂದೆ ಸತ್ಯಾಗ್ರಹ ಮಾಡ್ತೇವೆ ನಾವು. ಎಲ್ಲೆಲ್ಲ ಇದೀವಿ ನೀವು 17 ಮನೆ ಮುಂದೆ ನಾವು ಎಲ್ಲಾರು ಎಲ್ಲ ಫ್ಯಾಮಿಲಿಯವರು ಬಂದು ನಿಮ್ಮ ಮನೆ ಮುಂದೆ ಸತ್ಯಾಗ್ರಹ ಮಾಡ್ತೇವೆ. ಶ್ರೀ ಸಿದ್ಧಾರೂಢ ಹೆಸರಿನಾಗಿ ಹೋರಾಡಕತ್ತೀರಿ ನೀವು. ಆ ಸಿದ್ಧಾರೂಢ ಮೂರ್ತಿ ನೋಡ್ರೆ ಯಾವ ಮೂಲೆ ಇಟ್ಟಾರ ನೋಡ್ರಿ. ಅಲ್ಲಿ ಹೋಗಿ ನೋಡ್ರೆ ಯಾರು ಅಂತ ಹೇಳಿ ನೀವು ಅಲ್ಲಿ ಎಲ್ಲ ಕಡೆ ನೋಡಿದ್ರೆ 7 17 ಮಂದಿ ಹೇಳಿ ಎಲ್ಲ ಸಿದ್ಧಾರೂಢ ಮೂರ್ತಿ ಎಲ್ಲ ಹೇಳಿ ನಮ್ಗೆ ನೋಡೋದು ಹೇಳಿ. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಎಲ್ಲೇ ಹೇಳಿ ನೋಡೋದು ನೀವು. ಹೇಳಿ, ಎಲ್ಲೈತೆ ಹೇಳಿ ನೋಡ್ರಿ, ಎಲ್ಲೈತಿ ಶ್ರೀ ಸಿದ್ಧಾರೂಢ ಮೂರ್ತಿ ಸ್ಟೇಷನ್ ಒಳಗೆ ಎಲ್ಲೈತಿ?
ಫುಟ್ಬಾತ್ ಮ್ಯಾಗ, ಫುಟ್ಬಾತ್ ಮ್ಯಾಗ.
ನಿಮಗಲ್ರಿ, ಅವ್ರು ಹೇಳಿ ಮಿಸ್ಟರ್, ಅಲ್ಲಿ ಹೇಳಿ ಅವ್ರ.
ನಾವ್ ಹೇಳೀವಿ, ಅವ್ರು ಹೇಳಲ್ಲ.
ಸರ, ನೀವು ನಮ್ಮ ಮಂದಿ ಗೊತ್ತಿಲ್ಲ ಎಲ್ಲಿ ಇಟ್ಟಾರೆ ಮೂರ್ತಿ ಅಂತ ಹೇಳಿ. ಅಂತ ಮೂಲ್ಯಾಗ ಮೂರ್ತಿ ಇಟ್ಟಾರೆ, ನೀವು ಒಂದ್ ದಿನಾನು ನೋಡೋದಿಲ್ಲ ಅದ. ಅಣ್ಣಾರ, ಸಿದ್ಧಾರೂಢ ಕಿಮ್ಮತ್ತು ನಮ್ನಲ್ರಿ, ಈ ಹುಬ್ಬಳ್ಳಿ ಕಿಮ್ಮತ್ತು ಹೋಗ್ತೈತ್ರಿ. ಅಧ್ಯಕ್ಷರ, ಸ್ವಲ್ಪ ಸ್ಟ್ರಾಂಗ್ ಆಗ್ರಿ ನೀವು. ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ನಡೆಯಂಗಿಲ್ರಿ. ಇದು ಅಧಿಕಾರ ಸ್ಟ್ರಾಂಗ್ ಇರ್ಬೇಕ್ರಿ. ಸ್ಟ್ರಾಂಗ್ ಅಂದ್ರೆ ದಾದಾಗಿಲ್ಲ, ಸ್ಟ್ರಾಂಗ್ ಇರ್ಬೇಕ್ರಿ. ಬರೀ ಕೊಟ್ ಬರ್ತಲ್ರಿ.
ಆಗಿಲ್ಲ ಅಂದ್ರೆ
ಟೈಮ್ ಕೊಡ್ರಿ, ಡೆಡ್ಲೈನ್ ಕೊಡ್ರಿ.
ನಾಳೆ ಜೋಶಿ ಸಾಹೇಬ್ರ ಕಾರ್ಯಕ್ರಮ
ಬಂದಾಗ ನೀವು ಹೇಳ್ಬೇಕ, ಇಲ್ಲೆಲ್ಲ ಪ್ರೊಟೆಸ್ಟ್ ಮಾಡ್ಬೇಕು, ಎಲ್ಲ ಪ್ರೊಟೆಸ್ಟ್ ಮಾಡ್ಬೇಕು. ನಾವು ಕೊಲ್ಹಾಪುರಿ ಪ್ರತಿಭಟನೆ ಮಾಡಿ ಬಂದ್ರೆ.
ನೋಡಿ, ನಾವು ಪ್ರತಿ ನೋಡಿ ದೊಡ್ಡ ಕಾರ್ಯಕ್ರಮ ನಡೆದೈತಿ, ಇಂಟರ್ನ್ಯಾಷನಲ್ ಕಾರ್ಯಕ್ರಮ ಅಂತೀರಿ. ಆ ಕಾರ್ಯಕ್ರಮದಾಗ ನಾವು ಪ್ರೊಟೆಸ್ಟ್ ಮಾಡಬಾರ್ದು ಸಾಹೇಬ್ರ. ಎಲ್ಲರೂ ಹೇಳಕತ್ತೀವಿ, ಆ ಕಾರ್ಯಕ್ರಮ ನಾವು ಪ್ರೊಟೆಸ್ಟ್ ಮಾಡಬಾರ್ದು. ನಮಗ ಸಿದ್ಧಾರೂಢ ಬಹಳ ರೆಸ್ಪೆಕ್ಟ್ ನಾವು ಕಾಣ್ತೇವೆ. ನಾವು ನೀವು ಕಾಣ್ತೀರೋ ಇಲ್ಲೋ ಗೊತ್ತಿಲ್ಲ, ನಾವು ಬಹಳ ರೆಸ್ಪೆಕ್ಟ್ ಕಾಣ್ತೇವೆ. ಒಂದು ಕೂತಿದ್ರು ಸಿದ್ಧಾರೂಢ ನೆನೆಸ್ಕೊಂತೇವೆ ನಾವು. ಅಂತ ನೀವು ಅಲ್ಲಿ ಮೂಲ್ಯಾಗ ಇಟ್ಟಿರಿ, ಅದಕ್ಕೆ ಪರ್ದೆ ಹಾಕಿರ್ತಾರೆ, ಯಾರು ಹಿಂದಿಲ್ಲ ಮುಂದಿಲ್ಲ. ಎಂತ ನ್ಯಾಯ ಇದೆ ನಮಗೆಲ್ಲ? ಕೆಟ್ಟ ಹಸ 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 ಅನ್ಸೋಂತಿದೆ ಅನ್ಸೋಂತ ಏನ್ರಿ? ಇಷ್ಟೆಲ್ಲ 17 ಮಂದಿ ಒಬ್ಬೊಬ್ರು ಒಂದೊಂದು ಮಾತು ಹೇಳಿದ್ರೆ ಯಾವ ದಿವಸ ಚೇಂಜ್ ಆಗಿ ಹೋಗ್ತದ. ಕೇಂದ್ರ ಸಚಿವರು ಓಣ್ಯಾಗ ಅದಾರ, ಮನ್ಯಾಗ ಅದಾರ, ನಮ್ಮ ಮನ್ಯಾಗ ಅದಾರ ಇಲ್ಲಿ. ಅವ್ರಿಗೆ ರಿಕ್ವೆಸ್ಟ್ ಕೊಡಿದ್ರೆ ಹೋಗೋರ್ ಮನ್ಯಾಗ ಕೂತ್ ಹೇಳೋದು ಮಾಡಿ ಸಾಕಂತ ಹೇಳಿ. ಯಾಕೆ ಮನ್ಯಾಗ ಮನೆ ಕೊಡೋದು ಮುಗಿತೇನ್ರಿ?
ಕೊಟ್ಟೆ ಇಲ್ರಿ ಅವ್ರ, ಕೊಟ್ಟಿದ್ ಕಾಪಿ ಕೊಡ್ರಿ ನಮಗ.
ಹೇಳ್ತಾರ್ರಿ, ಕೊಟ್ಟು ಅಂತ ಹೇಳ್ತಾರಲ್ರಿ ಇಲ್ಲಿ.
ನಮಗೆ ಕೊಟ್ಟಿದ್ ಕಾಪಿ ಕೊಡ್ರಿ.
ಮತ್ತೆ ನೀವು ಅಲ್ರಿ ಕೊಟ್ರೆ ಅಂತೇಳಿ ಕೊಟ್ಟಿರಿ, ಕೊಟ್ಟ ಮೇಲೆ ಮಾಡ್ಬೇಕಲ್ರಿ ಉಪಾಧ್ಯಕ್ಷರೇ.
ಕೊಟ್ಟಿಲ್ಲ ಅವ್ರ. ಕೊಟ್ಟಿಲ್ಲ ನೀವು.
ಕೊಟ್ಟ ಮೇಲೆ ಪ್ರೊಸೆಸ್ ಮಾಡ್ಬೇಕಲ್ರಿ.
ಎಲ್ಲೈತ್ರಿ ಅದ?
ಪ್ರೋಸೆಸ್ ಮಾಡ್ಬೇಕಾದ್ರಿ. ಕೊಟ್ಟ ಮೇಲೆ ಕೊಡ್ರಿ, ಕಾಪಿ ಕೊಡ್ರಿ.
ಎಲ್ಲೈತಿ ಕಾಪಿ? ಎಲ್ಲೈತಿ? ಅವ್ರ ಮನ್ಯಾಗ ಐತಿ, ಅವ್ರ ಮನ್ಯಾಗ ಐತಿ
ನೀವು ಕಾಪಿ ಕೊಡ್ರಿ, ನಾವು ಮಾಡ್ತೇವೆ. ಏ ವಾದಾಡ್ರಿ, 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 ಸೈಡ್ ನೀವು ಕ್ವಶನ್ ಮಾಡ, ನಿಮ್ ಕ್ವಶನ್ ನೀವು ಸೈಡ್, ನಿಮ್ ಕ್ವಶನ್
ಕಾಪಿ.
ಏ
ಮಾತಾಡ್ರಿ. ನಮ್ಮ ಹಕ್ಕ್ರಿ ಅದ, ನಮ್ಮ ಹಕ್ಕಿದ.
ಹೋಗ ನಮ್ಗ ಮಾತಾಡಕ್ ಮಾತಾಡಕ್
ಸಿದ್ಧಾರೂಢ ಕಾಯುವುದು ನಮ್ಮ ಹಕ್ಕ್ರಿ. ಸಿದ್ಧಾರೂಢ ತಲೆ ಮೇಲೆ ಇಟ್ಕೊಂಡೇವ್ರಿ.
ಕೇಳಬೇಕಲ್ಲ.
ಆ ಕಾಪಿ ಕೊಡ್ರಿ ನಾವು. ಒಂದೇತು, ಎರಡನೇದು
ಓಕೆ ಓಕೆ.
ಯಾವಾಗ ಕೊಡ್ತೀರಿ? 10 ನಿಮಿಷ ಟೈಮ್ ಕೊಡ್ತೀರಿ, ಆಯ್ತು ಮಾಡ್ರಿ. ಎರಡನೇದು, ನಾವು ಹುಬ್ಬಳ್ಳಿಯಿಂದ 200 ಜನ, ಹುಬ್ಬಳ್ಳಿಯಿಂದ 5 ಟೆಂಪೋ ತಗೊಂಡು 200 ಜನ ಜಿಲ್ಲಾ ನ್ಯಾಯಾಧೀಶರ ಕಡೆ ಹೋಗಿದ್ವಿ. ಮಧ್ಯಾಹ್ನ 3 ಗಂಟೆ ಆಗಿತ್ತು, ಫುಲ್ ಟೈಟ್ ಇದ್ರು ಅವ್ರು, ಒಂದು ಸಣ್ಣ ಒಂದು ನಿಮಿಷ ಇದ್ದಿಲ್ಲ. ನಮ್ಗೆ ಅರ್ಧ ತಾಸು ಟೈಮ್ ಅಂತ ಕೊಟ್ಟು ನಮ್ ಜೊತೆ ಒಂದು ತಾಸು ಅದಾರಿ ಅವ್ರು, ಒಂದು ತಾಸು ಮುಂದೆ ಮಾತಾಡ್ಯಾರ. ಪ್ರತಿಯೊಂದು ಕೇಳಿದ್ರು, ಶ್ರೀ ಸಿದ್ಧಾರೂಢದಾಗ ಏನೇನ್ ನಡ್ದೈತಿ, ಏನು ನಡ್ದಿಲ್ಲ ಅನ್ನೋದು ಎಲ್ಲಾ ಡೀಟೇಲ್ ಗೊತ್ತೈತೆ ಅವ್ರಿಗೆ. ಹೇಳಿದ್ರ ಇದು ಆಗೈತಿ, ಇದು ಆಗಾಕತ್ತೈತಿ, ಎಲ್ಲ ಗೊತ್ತೈತಿ ನಮಗಂತೇಳಿ. ಅಧಿಕೃತವಾಗಿ ಯಾರು ಲೆಟರ್ ಕೊಟ್ಟಿದ್ದಿಲ್ಲ. ಈ ಬಾರಿ ತಾವು ಹೋರಾಟ ಸಮಿತಿಯಿಂದ ಅಧಿಕೃತ ಲೆಟರ್ ಕೊಟ್ಟೇವಿ. ಇದ್ರ ಮೇಲೆ ನಾ ಕ್ರಮ ಕೈಗೊಳ್ತೀನಿ. ಯಾರ್ದೋ ಮುಲಾಜ್ ನೋಡೋದಿಲ್ಲ. ನಾ ಬರುವಂತ 2 ವರ್ಷದಿಂದ ರಿಟೈರ್ಡ್ ಆಗ್ತೀನಿ, ಹೋಗೋಕ್ಕಿಂತ ಮುಂಚೆ ಒಂದು ಚಲೋ ಡಿಸೈಡ್ ಮಾಡಿ ಹೋಗ್ತೀನಿ ಅಂತ.
ಏನ್ ಅನ್ಬೇಕು?
ಜೊತೆಗೆ ಅದು ಹೇಳ್ಯಾರ, ನಾವು ಇಲ್ಲಿಂದ ರಿಟೈರ್ಡ್ ಆದ್ರೆ ನಿಮ್ಮ ಹೋರಾಟ ಸಮಿತಿಗೆ ಬಂದ ನಾ ಮುಂದೆ ನಿಂದಿರ್ತೀನಿ ಅಂತ ಕೇಳ್ಯಾರ.
3000 ಮಠಕ್ಕ ಗುಡಿ ಅಂದ್ರೆ ರಾಜಕೀಯ ಆಗದ್ ಬೇಡ. ಸಿದ್ದಾಡ ಅಜ್ಜವ್ರದ್ದು ಹೆಸರು ಐತಿ, ಹೆಸರು ಇಟ್ಕೊಂಡು ಹೋಗ್ಬೇಕ ಅಷ್ಟ.
ಬೇಕೇನ್ರಿ ನ್ಯಾಯ ಕೊಡ್ಸೋರ್ಸಕ ನೀವು ಹೋರಾಟ ಮಾಡಿ ನಾನು ನಿಮ್ದು ಬರ್ತೇನೆ ಅಂತ ಪರಿಸ್ಥಿತಿ ಬಂದೈತಿ.
ಅದಕ್ಕ ನಾವು ಶಾಂತ ರೀತಿಯಿಂದ ಕೇಳಾಕತ್ತೀವಿ.
ಹೇಳ್ತಾರ ಅವ್ರು, ನೀವು ಮಾಡತ್ತಿದ್ದು ಸೂಕ್ತ ಐತಿ,
ಅದನ್ನ ಈಗ ಶಾಂತ ರೀತಿಲಿ ಎರಡ್ ಆಗ್ಯಾವಣ
ಅವ್ರಿಗೆ
ಅಧಿಕೃತ ಲೆಟರ್ ಕೊಟ್ಟಿರಿ ನಮ್ಮ
ಈಗ.
ಅದ ಅನ್ಬೇಕು ಅವ್ರಿಗೆ.
ನೀವು. ಆ ಲೆಟರ್ ನಾನು ಓದೇನಿ.
ಈಗ ಎರಡ್ ಆಗ್ಯಾವ, ಒಂದು ಉತ್ತರ ಅಲ್ಲ ಅದು.
ನೀವು ಹೇಳತ್ತಿದ್ದು ಕಾರ್ ಬಿಟ್ಟು 144 ರೂಪಾಯಿ, 400 ರೂಪಾಯಿ ಹಾಕಿ ತಗೊಂಡಾರಲ್ಲ, ಎಂತ ನಶೀಬ ಅಂತ.
ಇವ್ರದ್ದು ಬಡ ಬಡ ನಾವ ನಿಂತ
1500 ರೂಪಾಯಿ ಕಾಯಿಪಲ್ಲೆ 1.5 ಲಕ್ಷ ರೂಪಾಯಿ ಹಾಕಿ ತಗೋತಾರಂದ್ರೆ ಎಂತ ನ್ಯಾಯ? ನಾವು ತಿನ್ನುವಂತ ಪ್ರಸಾದಕ್ಕರ ವ್ಯಾಲ್ಯೂ ಕೊಡುದ್ರಿ. ಕಾಯಿಪಲ್ಲೆ ಫ್ರೀ ಕೊಡೋರ ವಾರ 1500 ರೂಪಾಯಿ ಕಾಯಿಪಲ್ಲೆ ರೀ 1 ಲಕ್ಷ ರೂಪಾಯಿ ಹಚ್ತಾರ್ರಿ. 1 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಹಚ್ತಾರ. ತಿನ್ನಾಕ ಒಂದು ಮನುಷ್ಯಾಗ ರೆಸ್ಪೆಕ್ಟ್ ಅಂತ ಇರ್ತೈತ್ರಿ. ತಿನ್ನಾಕ ಬೇಡ, ಹೊಟ್ಟಿ ಜಾಸ್ತಿ ಇಲ್ಲಿ ಮೇಲೆ ತಿನ್ಬೋದು, ಇಲ್ಲಿ ಮೇಲೆ ತಿಂದ್ರ ಹಾರ್ಟ್ ಅಟ್ಯಾಕ್ ಆಕೈತಿ.
ಇಲ್ಲ, ಕಾಯಿಪಲ್ಯ ಕ್ಯಾನ್ಸಲ್ ಮಾಡ್ರಿ.
ಸಿದ್ಧಾರೂಢ ಐತಲ್ರಿ, ಸಿದ್ಧಾರೂಢ ಯಾರಿಗೋ ಸ್ಥಿತಿ ಬಿಡಂಗಿಲ್ರಿ. ದಯಮಾಡಿ 1 ರೂಪಾಯಿ ತಿನ್ಬೇಕಂದ್ರೆ ಯೋಚನೆ ಮಾಡ್ಬೇಕ್ರಿ. ಖಾರ ಪುಡಿನೂ ತಿಂತೀರಿ, ಬೆಲ್ಲಾನು ತಿಂತೀರಿ, ಕಾಯಿಪಲ್ಲೆ.
ಇಲ್ಲ.